ಕಡಲ ತಡಿಯ ಕುಂದಾಪುರದ ಜನರು ಅಚ್ಚರಿ ಮತ್ತು ಆಶ್ಚರ್ಯದಿಂದ ಮತ್ಸ್ಯಕನ್ಯರನ್ನು ನೋಡಿ ಸಂತೋಷಪಟ್ಟರು. ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವರಾದಿಯಾಗಿ ನೀರಿನಲ್ಲಿ ದೇಹದ ಮೇಲ್ಭಾಗ ನಾರಿ ಆಕೃತಿ ಮತ್ತು ಸೊಂಟದ ಅಡಿಭಾಗ ಮೀನಿನಾಕೃತಿಯ ಮತ್ಸ್ಯಕನ್ಯರನ್ನು ನೋಡಿ ಖುಷಿಪಟ್ಟರು. ರೈನ್ಬೋ exhibition ಇವರಿಂದ ಅಂಡರ್ ವಾಟರ್ ಅಕ್ವೇರಿಯಂ ಮತ್ತು ಮೀನಿನ ಸುರಂಗ ಮತ್ತು ಮತ್ಸ್ಯಕನ್ಯರ ಪ್ರದರ್ಶನ ಏರ್ಪಡಿಸಲಾಗಿದ್ದು, ದಿನಂಪ್ರತಿ ಸಾವಿರಾರು ಮಂದಿ ಆಗಮಿಸಿ ಪ್ರದರ್ಶನದಲ್ಲಿ ಪಾಲ್ಗೊಂಡರು. ಮತ್ಸ್ಯಕನ್ಯೆಯರ ಕತೆ ಇಂದು ನಿನ್ನೆಯದಲ್ಲ. ಸಮುದ್ರ ತೀರದ ಬದಿಯಲ್ಲಿ ಆಗಾಗ ಮತ್ಸ್ಯಕನ್ಯೆಯರನ್ನು ಕಂಡವರು ಇದ್ದಾರೆ. ಪುರಾಣದಲ್ಲೂ ಮತ್ಸ್ಯಕನ್ಯೆಯರ ಉಲ್ಲೇಖವೂ ಇದೆ. ಅದೆಲ್ಲ ಯಾಕೆ, ಮುಂಬೈ ಸಮುದ್ರ ತೀರದಲ್ಲಿ ಮೀನೊಂದು ಸಿಕ್ಕಿದ್ದು, ಅದು ತದ್ರೂಪ ಮತ್ಸ್ಯಕನ್ಯೆಯ ದೇಹ ರಚನೆಯನ್ನು ಹೊಂದಿತ್ತು ಎಂದು ವರದಿಯಾಗಿದೆ. ಕುಂದಾಪುರದಲ್ಲಿ ರೈನ್ಬೋ exhibition ನಲ್ಲಿ ಪ್ರದರ್ಶನವಾಗುತ್ತಿರುವ ಮತ್ಸ್ಯಕನ್ಯೆಯರಿಬ್ಬರು ನೀರಿನಲ್ಲಿ ಈಜುತ್ತಾ, ಚಿಕ್ಕವರಿಗೆ ಮುತ್ತು ಕೊಡುತ್ತಾ, ಟಾಟಾ ಮಾಡುತ್ತಾ ಅನೇಕ ಪ್ರದರ್ಶನವನ್ನು ನೀಡಿ ಪ್ರೇಕ್ಷಕರನ್ನು ಖುಷಿಪಡಿಸಿದರು. ನೀರಿನಡಿಯ ಸುರಂಗ ಮಾರ್ಗದಲ್ಲಿ ಮುನ್ನಡೆದರೆ ಸಮುದ್ರದ ಅಡಿಗೆ ಹೋದಂತೆ ಭಾಸವಾಗುತ್ತದೆ. ವೈವಿಧ್ಯಮಯ ಮೀನು ಇಲ್ಲಿದೆ. ತಲೆಯ ಮೇಲೂ ಸಹ ಮೀನಿನ ಸುತ್ತಾಟ ರಂಜಿಸುತ್ತದೆ.
ಆಕಾಶನೌಕೆ, ವಿದ್ಯುತ್ ಚಾಲಿತ ತೂಗುವ ತೊಟ್ಲು, ತಿರುಗುವ ಕಾರು, ಬೈಕು ಹಾಗೂ ಮನೋರಂಜನೆಯ ಹತ್ತಾರು ಮೋಜಿನ ಆಟ ಇದೆ. ಬಟ್ಟೆ, ಗೃಹೋಪಯೋಗಿ ವಸ್ತು, ಅಲಂಕಾರಿಕ ಸಾಧನ, ಚಾ ಕಾಫಿ, ತಿಂಡಿ ತಿನಿಸು, ಐಸ್ ಕ್ರೀಂ ಅಂಗಡಿ ಇದೆ. ಮನೋರಂಜನೆಯ ಜೊತೆಗೆ ಅಚ್ಚರಿ ಮೂಡಿಸುವ ಮತ್ಸ್ಯಕನ್ಯೆಯರು, ನೀರಿನ ಸುರಂಗ ಮಾರ್ಗದಲ್ಲಿ ಮೀನಿನ ಸಂಚಾರ ಪ್ರೇಕ್ಷಕರಿಗೆ ಮುದ ನೀಡುತ್ತದೆ.